ಸಾವಿರ ಸಾವಿರ ವರ್ಷದ ಇತಿಹಾಸ ಇತ್ತಿನಂಚಿತ್ತಿನ ಪ್ರಕೃತಿದ ನಡುಟು ಪೂಜನೆಯನ್ನು ಪಡೆಯೊಂದಿಪ್ಪುನಂಚಿತ್ತಿನ ವಿಶೇಷವಾಯಿನಂಚಿತ್ತನ ಶಕ್ತಿ ಮಹಾಗಣಪತಿನ ಶಕ್ತಿ.
ಪೆತ್ತನ ಮೇಪುಣಂಚಿತ್ನ ಅಂಜಿ ಗೋಪಾಲೇರ್ನಕುಲು ಪೆತ್ತನ ಮೇತೊಂತು ಕಾಡುಗು ಪೋಪುಣಂಚಿತ್ನ ಪೊರ್ತುಡು ಕಾಡು ಮಧ್ಯಡೆ ಅಕ್ಲೆಗ್ ತಿಕ್ಕನಂಚಿತ್ನ ಗಣಪತಿ.
ಒಂಜಿ ಗರ್ಭಗುಡಿ ದಾಂತಿನಂಚಿತ್ತಿನ, ಆಡಂಬರ ದಾಂತಿನಂಚಿತ್ತಿನ, ವೈಭವ ದಾಂತಿನಂಚಿತ್ತಿನ, ಪ್ರಸಿದ್ಧವಾಯಿನಂಚಿತ್ತಿನ, ಪುಗಾರ್ತೆಯನ್ನು ಪಡೆಯನಂಚಿತ್ತಿನ, ಕಲೆ ಕಾರ್ಣಿಕ ದಿಂಜಿನಂಚಿತ್ತಿನ ಕ್ಷೇತ್ರ ಅವು ಸೌತಡ್ಕದ ಮಹಾಗಣಪತಿ ಕ್ಷೇತ್ರ.
ನಮ್ಮ ಪ್ರಕೃತಿನ ಪೂಜೆ ಮಲ್ಪುನೆಗೆ ಸಾಕ್ಷಿ ಆತ ಉಂತರಂಚಿನ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಕ್ಷೇತ್ರ.
ಕ್ಷೇತ್ರ ದರ್ಶನಕ್ಕೆ ಮಾತಾ ವೀಕ್ಷಕ ಬಂಧುಲೆಗಿಲ ಮೋಕೆಡೆ ಎದುಕೊನೊಂದುಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆದ ಬೆಳ್ತಂಗಡಿ ತಾಲೂಕುದ ಕೊಕ್ಕಡ ಗ್ರಾಮದ ಸೌತಡ್ಕ ಶ್ರೀ ಮಹಾಗಣಪತಿ ದೇವರನ ಸನ್ನಿಧಾನ ಪುದರ್ ಪುಗಾರ್ತೆನು ಪಡೆಯನಂಚಿತ್ತಿನ ಪ್ರಕೃತಿದ ನಡುಟ್ಟು ಪೂಜನೆಯನ್ನು ಪಡೆಪುನಂಚಿತ್ತಿನ ಪೊರ್ಲಕಂಠದ ಕ್ಷೇತ್ರ. ಆ ಕ್ಷೇತ್ರದ ಮಹಿಮೆದಾದ ಏತು ವರ್ಷದ ಇತಿಹಾಸ ಉಂಡು ಒಂದೇನ ಮಾತೆಲ್ಲ ಪತ್ತೊಂದು ನಿಖಲ ದುಂಬದೇಕಿಡ್ ಬರೊಂದುಲ್ಲ. ಇನಿತ್ತ ಕ್ಷೇತ್ರ ದರ್ಶನದ ಹೆಗ್ಗೆ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಮೋಕೆಡೆದುಕೊನೊಂದುಲ್ಲೆ. ತುಳುನಾಡೊಂದು ಪಂಡಂದಾಂಡ ಒಂಜಿ ಪ್ರಕೃತಿದ ಆರಾಧನೆ, ಬೇತೆ ಬೇತೆ ರೀತಿದ ಆರಾಧನೆದ ನಡುಟು ಪ್ರಕೃತಿದ ಅಪ್ಪೆನ ನಡುಟು ನೆಲೆಯಾಯಿನಂಚಿತ್ತಿನ ಬೊಡ್ಡಜ್ಜ ದೇವರು ಬಾಮಕುಮಾರೆ ನೆಲೆಯಾಯಿನಂಚಿತ್ತಿನ ಸೌತಡ್ಕದ ಮಣ್ಣು. ಮಾತ ದೇವೆರ್ಲ ಗರ್ಭಗುಡಿತ ಉಲೈಡ್ ನೆಲೆಯಾದ ಬರ್ಪುನಂಚಿತ್ತಿನ ಭಕ್ತರನ್ನ ಕಾತೇರಿನಾಂಡ ಈ ಮಣ್ಣಿಡು ಸೌತಡ್ಕಡ್ ಪ್ರಕೃತಿದ ನಡುಟು ನೆಲೆಯಾಯಿನಾರೆ ಮಹಾಗಣಪತಿ ದೇವರು. ಆನೆ ಮೋನೆದ ಮಲ್ಲ ಬಂಜಿದ ಮಲ್ಲ ಕೆಬಿತ್ತ ದೇವೆರಿ, ಸೊಂಡಿಲಿಡು ಮಾತೆರೆಗ್ಲ ಅನುಗ್ರಹ ಮಲ್ಪುನಂಚಿತ್ತಿನ ದೇವೆರಿ ಓ ಮಹಾಗಣಪತಿ ದೇವೆರಿ. ಅಡ್ಡ ವಿಡ್ಡೂರಲಿನ ಮಾತ ದೂರ ಮಲ್ತದು ಬರ್ಪಿನಂಚಿತ್ತಿನ ಬಗಳೆಯನ್ನು ಕಳೆಪಿನಂಚಿತ್ತಿನ ಮಹಾದೇವೆರಿ ಮಹಾಗಣಪತಿ ದೇವೆರಿ. ಅಂಚಿತ್ತಿನ ಮಹಾಗಣಪತಿ ದೇವೆರಿ ಸೌತಡ್ಕದ ಸುತ್ತಲ ಮರ ದೈ ಬೂರುದ ನಡುಟು ಅವು ದೊಂಬು ಗಾಳಿ ಬರ್ಸಾಂದು ಎನ್ನೆಂದೆ ಮೂಜಿ ಪೊರ್ತುಲ ಪೂಜೆನ ಕೈಕೊಂಡಂಚಿತ್ತಿನ ಮಹಾಗಣಪತಿ ದೇವರು ಸಾವಿರ ಸಾವಿರ ವರ್ಷದ ಇತಿಹಾಸ ಇತ್ತಿನಂಚಿತ್ತಿನ ಪ್ರಕೃತಿದ ನಡುಟು ಪೂಜನೆಯನ್ನು ಪಡೆಯೊಂದಿಪ್ಪುನಂಚಿತ್ತಿನ ವಿಶೇಷವಾಯಿನಂಚಿತ್ತನ ಶಕ್ತಿ ಮಹಾಗಣಪತಿನ ಶಕ್ತಿ. ಸೌತಡ್ಕ ಪನ್ಪಿನಂಚಿತ್ತಿನ ಪುದಾರೆ ಪನ್ಪುಂಡು ಸೌತೆ ಪಂಡ ತೌತೆದ ಅಡ್ಕ ಅಂದು ಪಂಡ ಒಂಜಿ ಬಯಲು ಭೂಮಿ. ಅಂಚಿತ್ತಿನ ಬಯಲು ಭೂಮಿದ ನಡುಟ್ಟು ತೌತೆನು ದೀದ್ ಪೂಜೆ ಮಲ್ತಿನಂಚಿತ್ತನ ತೌತೆನೆ ಇನಿವರೆ ಮುಟ್ಟಲ್ಲ ದೇವರಿಗೆ ಪೂಜನೆ ಮಲ್ತೊಂದು ದಿಯೊಂದು ಬರ್ಪಿನಂಚಿತ್ತಿನ ಒಂಜಿ ವಿಶೇಷವಾಯಿನಂಚಿತ್ತಿನ ಕ್ಷೇತ್ರ ಸೌತಡ್ಕ. ಅಂಚಿತ್ತಿನ ಸೌತಡ್ಕದ ಮಹಾಗಣಪತಿ ದೇವೆರ್ನ ಕತೆತ್ತ ತಿರ್ಲು ಪೊರ್ಲುನು ನಿಕಲ್ನ ಕಣ್ಣಿಗೆ ಎತ್ತವನಂಚಿತ್ತನ ಪ್ರಯತ್ನ ಇನಿತ್ತ ಕ್ಷೇತ್ರ ದರ್ಶನಡೆ. ಬಲೆ ತೂಕ ಸೌತಡ್ಕದ ಮಹಾಗಣಪತಿ ದೇವೆರ್ನ ಭಕ್ತಿ ದೈಸಿರನು. ಪೊರ್ಲಕಂಠದ ಸಾನ್ನಿಧ್ಯ ನಮ್ಮ ಉಂತುದ ಒಂಜೊಂಜಿ ದೇವಸ್ಥಾನಡು ಒಂಜೊಂಜಿ ರೀತಿಯ ಕಟ್ಟುಕಟ್ಟಲೆ ಅಂಡ ಕೆಲವು ದೇವಸ್ಥಾನಡು ಬೊಳ್ಳಿ ಬಂಗಾರದ ಪಟ್ಟು ಬರಕೆಲು ದೇವರನ್ನು ಮದೆ ಮಲ್ತು ಬಿಡು ಅಂಡ ಸೌತಡ್ಕಡ ಅಂಚತ್ತು ಬೊಳ್ಳಿ ಬಂಗಾರದ ಪಟ್ಟು ಬರಕೆಲದ ಅಂತೆ ಮೂಲು ಎಂಚಿನ ಪರಕೆಲು ಒಂದು ತುಂಡ ಕಣ್ಣಿಗೆ ತಲ್ಮನ ಕೊರ್ಪಿನಿ, ಕಣ್ಣಿಗೆ ಐಸಿರ ಕೊರ್ಪಿನಿ ಓ ಒಂದು ಕೆಂಡ ನಮ್ಮ ತೂಪಿನ ಅಂಚಿತ್ತಿನ ಒಂಜಾತ್ ಕಿನ್ಯ ಕಿನ್ಯ ಗಂಟೆ ಹಿಡ್ದು ಬತ್ತಿನ ಮಲಮಲ್ಲ ಗಂಟೆಗಳು ಮಾತ ಇಡೀ ಈ ಪಾಗರದ ಸುತ್ತಲ ತೂವಲಿ. ಒಂಜಿ ಗರ್ಭಗುಡಿ ದಾಂತಿನಂಚಿತ್ತಿನ, ಆಡಂಬರ ದಾಂತಿನಂಚಿತ್ತಿನ, ವೈಭವ ದಾಂತಿನಂಚಿತ್ತಿನ, ಪ್ರಸಿದ್ಧವಾಯಿನಂಚಿತ್ತಿನ, ಪುಗಾರ್ತೆನು ಪಡೆಯನಂಚಿತ್ತಿನ, ಕಲೆ ಕಾರ್ಣಿಕ ದಿಂಜಿನಂಚಿತ್ತಿನ ಕ್ಷೇತ್ರ ಅವು ಸೌತಡ್ಕದ ಮಹಾಗಣಪತಿ ಕ್ಷೇತ್ರ. ಮೂಲ ಬರ್ಪಿನಂಚಿತ್ತಿನ ಭಕ್ತರು ಸುರೂಕು ಬನ್ನಾಗ ಕೈ ಮುಗಿದು ಪೋಯರಂದಾಂಡ ಎನ್ನ ಇಂಚಿತ್ತಿನ ಬೇಲೆ ಕೋಡಿ ಎತ್ತನ ಅಂಡ ನಿಕ್ಕ ಮೂಲು ಬತ್ತದ ಗಂಟೆ ಕಟ್ಟುವೆ ಪನ್ಪಿನಂಚಿತ್ತಿನ ಪಟ್ಟು ಪರಕೆನೆ ಕಟೋಂದು ಪೋಪೇರಿ. ಅವು ಈಡೇರ್ನೇರ್ದು ಬೊಕ್ಕ ಮೂಲು ಬದದ ಅಕ್ಲೆಗ್ ಬೋಡಾಪಿನಂಚಿತ್ತನ ಅಕ್ಲೆಗ್ ಸಾಮರ್ಥ್ಯಕ್ಕೆ ಇತ್ತಿನಂಚಿತ್ತಿನ ಗಂಟೆಲಿನ ಮಾತ ಮುಲ್ಪ ನಾಲ್ ಮರ್ಗಿಲ್ಲ ಕಟೋಂದು ಪೋಪೇರಿ. ಬಹುಶಃ ಮುಲ್ಪ ನಾಲ್ ಮರ್ಗಿಲ್ಲ ಒಂಜಾತ್ ಗಂಟೆಲಿ ದಿಂಜಿದು ಪೋಪ. ಊರುದಾಕುಲು ಮಾತ್ರ ಅತ್ತು ಪರವೂರುದ್ಲ ಬತ್ತದ ಈ ಗಂಟೆದ ಸೇವೆಯನ್ನು ಕೊರಪಿನ ಮೂಲು ವಿಶೇಷ. ಅಂಚಿತ್ತಿನ ಕಲೆ ಕಾರ್ಣಿಕ ದಿಂಜಿನಂಚಿತ್ತಿನ ಕ್ಷೇತ್ರ. ಮಾತಾ ಕ್ಷೇತ್ರಡ್ಲ ಗರ್ಭಗುಡಿ ನಿರ್ಮಾಣ ಆಂಡ ಈ ಕ್ಷೇತ್ರಡು ಗರ್ಭಗುಡಿ ಇಚ್ಚಿ ಮೂಲೊಂಜಿ ಪಾತೆರನ ಉಂಡು. ಎಂಚ ಅಂದ ಕೆಂಡ ನರಮಾನ್ಯಕ್ಕೆ ಸಾಧ್ಯ ಅಂಡ ಈ ಕ್ಷೇತ್ರಗ್ ಒಂಜಿ ದಿನಟ್ಟು ಈ ಕ್ಷೇತ್ರದ ನಿರ್ಮಾಣ ಮಲ್ಪೊಡು. ಈ ಕ್ಷೇತ್ರದ ಮುಗುಲಿದಾದ ಉಂಡ, ಶಿಖರದಾದ ಉಂಡ ಅವು ಕಾಶಿ ವಿಶ್ವನಾಥ ದೇವಸ್ಥಾನಗೆ ತೋಜುಲಕ ಕಟ್ಟೊಡು ಪನ್ಪಿನಂಚಿತ್ತಿನ ದೇವೇರ್ನ ಬಲುವಾಕ್ಯ ಉಂಡು. ಅಂಡ ಇನಿವರೆ ಮುಟ್ಟಲ ಅವು ಸಾಧ್ಯ ಆತಿಜಿ, ನನ್ನ ದುಂಬಗ್ಲ ಸಾಧ್ಯ ಆರೆ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಪ್ರಕೃತಿದ ನಡುಟು ಪೂಪೂಜನನೆ ತರಿತೊಂದು ಬರ್ಪಿನಂಚಿತ್ತಿನ ಬೊಡ್ಡಜ್ಜೆ ಬಾಮಗುಮಾರೆ ಮಹಾಗಣಪತಿ ದೇವರು ಇಂಚಿತ್ತಿನ ಕಲೆಕಾರ್ನಿಕೊಡು ಮೆನ್ಕೊಂದಿಲ್ಲೇರು ಪನಿಪಿನಕ್ಕೆ ಉದಾರ್ಮೆನೆ ಸೌತಡ್ಕ ಕ್ಷೇತ್ರ.
ಮೋಕೆದ ಬಂದುಲೆ ಸೌತಡ್ಕದ ಮಹಾಗಣಪತಿ ದೇವರಿಗೆ ಇಷ್ಟವೊಂದು ಕೆಂಡ ಪ್ರಕೃತಿ ದಿಕ್ಕುನಂಚಿತ್ತಿನ ಅವು ಕದಿಕೆ ಕದಿಕೆ ಅಂದ್ ಪಂಡ ಅವು ಗಣಪತಿ ದೇವರಿಗೆ ಬಾರಿ ಪ್ರೀತ್ಯರ್ಥವಾಯಿನಂಚಿತ್ತಿನ ಸೊತ್ತು. ಐತ ಒಟ್ಟುಗು ಪುರ್ಪ ಅಂಚನೆ ಮೂಜಿಕಣ್ಣ ತಾರೈ ಅಂಚನೆ ಐದು ಬೊಕ್ಕ ಕದೋಳಿದ ಪರ್ಂದು ಇಂದೇನು ಮಾತ ನಮ್ಮ ಕೊರ್ಪಿನ ತೂತ. ಆಂಡ ಸೌತಡ್ಕಡೆ ನನೊಂಜಿ ವಿಶೇಷ ಅಂದ ಕೆಂಡ ತೌತೆ ವಿಶೇಷ. ಐತ ಒಟ್ಟುಗು ನಮ್ಮ ಇನಿತಾತ ದಿನೊಟ್ಟು ಮಾತ ಬರ್ಪುಣಂಚಿತನ ಭಕ್ತೇರಿ ಈ ಕ್ಷೇತ್ರಗು ಬನ್ನಾಗ ಮುಲ್ಪರ್ ದಾದಂಡಲ ಗಣಪತಿ ದೇವರಿಗೆ ಸೇವೆಯನ್ನು ಕೊರಡು ಒಂದು ಪನ್ನಗ ಮುಲ್ಪ ಕದಿಕೆದ ಪುಲ್ಲು ಉಂಡು, ಅಂಚನೆ ಪುರ್ಪ ಉಂಡು, ಅಂಚನೆ ಮೂಜಿಕಣ್ಣ ಫಲ ಐದು ಬೊಕ್ಕ ತೌತೆ ತೌತೆದ ಒಟ್ಟುಗು ನಮ್ಮ ತೆಕ್ಕರೆಲ ದೇವರಿಗೆ ಬಾರಿ ಸಂತೃಪ್ತಿ ಆಯನಂಚಿತ್ತನ ಸೊತ್ತು ದೇವರಿಗೆ ಅರ್ಪಣೆ ಮಲ್ತದೆ. ಅರಡ ನಮಕ್ ಎಂಚಿನ ಅರಿಕೆ ಮಲ್ಪೆರೆ ಉಂಡ ಅರಿಕೆನ ಮಲ್ತದೆ ಮೂಲು ಪರಕೆ ಬಣ್ಣದ ಪೋಣು ಅಂಡ ಅವು ಆಯ್ನೇರ್ದು ಬೊಕ್ಕ ಬತ್ತದು ಅಕಲು ಎನ್ನಿನಂಚಿತ್ತನ ದಾದ ಸೊತ್ತ ಮೂಲು ಹೆಚ್ಚಾದ ಗಂಟೆ ಕೊರಪಿನಂಚಿತ್ತನ ವಿಶೇಷ. ಅಂಚಾದ ಮೂಲು ಬೊಳ್ಳಿ ಬಂಗಾರದ ಸೇವೆ ಕೊರಪೆ ಅಂದ ಬಂಡ ಅಂಚಿತ್ತನಕ್ಕೆ ಅವಕಾಶ ಇಜ್ಜಿ. ಮೂಲು ಪ್ರಕೃತಿದ ನಡುಟಿಪ್ಪುನಂಚಿತ್ತನೊಂಜಿ ಆರಾಧನೆ. ಅಂಚಾದ ಗಣಪತಿ ಎಂದು ಪಂಡ ತುಳುವೇರೆಗೆ ಎಂಚ ಅಂದ ಕೆಂಡ ಬಾಮಕುಮಾರ ಎಂದು ಪನ್ಪಿನ್ನಮ. ಬಾಮಕುಮಾರನ್ ಎಂಚ ಎನ್ನಿನಿ ಎಂದು ಕೆಂಡ ಐಕೊಂಜಿ ಆಕಾರ ಬೋಡು ಒಂದಿಜ್ಜಿಗೆ ಒಂಜಿ ಬಂಗ ಬಾರದ ಇರೆ ಪಂಚೋಳಿ ಬಚ್ಚಿರೆ ಮೂಜಿ ಕಣ್ಣ ಮಗಡುಲ್ಲ ತಾರೈ ಒಂಜಿ ಕಣ್ಣ ಬಜ್ಜೈ ಒಂಜಿ ಸೇರು ಅರಿ ಒಂದೇನು ದೀಂಡ ಅವು ಸುತ್ತ ದೀಂಡು ಅಂದಂಡ ಅವು ಗಣಪತಿ ದೇವರಿಗೆ ಸಂದಾಯ ಆಪುಣು ಒಂದು ಒಂಜಿ ನಮ್ಮ ತುಳುವೇರ್ನ ನಂಬಿಕೆ. ಅಂಚಾದ್ ತುಳುನಾಡುದ ಈ ದಕ್ಷಿಣ ಕನ್ನಡ ಜಿಲ್ಲೆದ ಬೆಳ್ತಂಗಡಿ ತಾಲೂಕುದ ಕೊಕ್ಕಡ ಗ್ರಾಮದ ಸೌತಡ್ಕಡ್ ವಿಶೇಷವಾದ ಆರಾಧನೆ ಉಂಡು. ಪ್ರಕೃತಿದ ನಡುಟು ಕಲ್ಲದ ಮೂರ್ತಿ ಇಪ್ಪುನಂಚುತ್ತಿನ ಮಹಾಗಣಪತಿ ದೇವರನ ಪೊರ್ಲಾಯಿಸಿರನು ಭಕ್ತಿದ ಸಿಂಗಾರನು ನಾವು ಮಾತೆರ್ಲ ಕಣ್ಣದಿಂಜ ಒಂದು ಬರ್ಕ ಬಲೆ ಪೋಯಿ.
ಆನೆ ಮೋನೆದ ನೇಲ್ಯ ಬಂಜಿದ ತಡ್ಪೆಗೆ ಬಿತ್ತ ಮಮಲ್ಲ ದೇವೆರು ಬರ್ಪಿನಂಚುತ್ತಿನ ಬಗಲೆನು ಮಾತ ದೂರ ಮಲ್ತದು, ವಿಘ್ನನು ದೂರ ಮಲ್ತದು, ನಮ್ಮ ಬೋಡು ಬೋಡಾಪಿನೇನು ಮಾತ ಕೋಡ್ಯತ್ತಾವನಂಚುತ್ತಿನ ದೇವರಿಯೇರು ಎಂದು ಕೆಂಡ ಅವು ಗಣಪತಿ ದೇವರು. ಅಂಚಿತ್ತಿನ ಮಹಾಗಣಪತಿ ದೇವರು ಪ್ರಕೃತಿದ ತನು ಮಧ್ಯೆಡು ಆಕಾಶ ತತ್ವದ ದೇವರೇರು ಎಂದು ಕೆಂಡ ಗಣಪತಿ ದೇವರು. ಅಂಚಿತ್ತಿನ ದೇವರು ಸೌತಡ್ಕದ ಮಣ್ಣ ಕಮ್ಮೆ ನಡೆ ಮೆರೆಯೊಂದು ಬರ್ಪಿನಂಚಿತ್ತಿನ ಪುಣ್ಯದ ಕಲೆಕಾರ್ನಿಕನ ಇನಿತಾತ ದಿನೊಟ್ಟು ಈ ಕ್ಷೇತ್ರದ ದಿನನಿತ್ಯ ಮಹಾಗಣಪತಿ ದೇವರಿಗೆ ತುಡರ್ಗಾರ್ಲಾದ ಪೂಪಿಂಗಾರದ ಸಿಂಗಾರದ ಒಟ್ಟುಗು ಐತ ಮಲ್ತದು ಬರ್ಪಿನಂಚುತ್ತಿನ ಭಕ್ತರಿಗೆ ಅಭಯದ ಬುಳ್ಯ ಕೊರ್ಪಿನಾರು ಈ ಕ್ಷೇತ್ರದ ಪ್ರಧಾನ ಅರ್ಚಕರು ಸತ್ಯಪ್ರಿಯ ಕಲ್ಲೂರಾಯರಿಗೆ ತರಣು ತಗ್ಗಾದು ಬೆರಿಣು ಬಗ್ಗಾದು ಬರಿ ಮೋಕೆಡೆ ಎದುಕೊನೊಂದುಲ್ಲ. ಸೌತಡ್ಕ ಅಂದ ಪಂಡ ಇಂಚಿತ್ತಿನ ಪುಣ್ಯದ ಮಣ್ಣು ನನೊಂಜಿ ಕಡೆಟು ತುಯ್ಯರ ತಿಕ್ಕಂದಿಗೆ ಅಂಚಿತ್ತಿನ ಮಣ್ಣ ಮಹಾತ್ಮೆನು ಕಲೆ ಕಾರ್ಣಿಕದ ಪುರಾಣದ ತಿರ್ಲಿನು ನಮ್ಮ ಕುಡ್ಲದ ವಾಹಿನಿ ಬಂದುಲೆಗೆ ತೆಲಿಪಾದು ಕೊಡು ಒಂದು ಭಿನ್ನಾಯ ಮಲ್ತೊಂದುಲ್ಲ.
ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ವಿಶೇಷವಾದ ಗಣಪತಿ ದೇವರನ್ನೇ ಆರಾಧನೆ ಮಲ್ತನ ಅಂಡ ಬರ್ಪಂಚಿತ ವಿಘ್ನಗಳು ಪೂರ ಪರಿಹಾರ ಆಪುಂಡು ಪನ್ಪುನ ಶಾಸ್ತ್ರ ವಿಚಾರ. ವಿದ್ಯಾರಂಭ ವಿವಾಹೇ ಚ ಪ್ರವೇಶ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವ ಕಾರ್ಯೇಷು ವಿಘ್ನಸ್ಯ ಆಯ್ತೆ ಎಂದು. ದುಂಬುದ ಕಾಲಡ್ ಒಂಜಿ ಇಲ್ಲಡೆ ಜೋಕ್ಲಿಗೆ ಬರೋ ಬರ ಪತ್ತ ನಾನ್ಲ ಸುರೂತವಾತ್ ಮಹಾಗಣಪತಿ ದೇವರನ್ನ ಪ್ರಾರ್ಥನೆ ಮಲ್ತೊಂದಿದ್ದೇರು. ಒಂಜಿ ಇಲ್ಲಡೆ ಮಂಗಳಕಾರ ನಡಪುಡು ನಾಂಡ, ಉಪನಯನ ಮಲ್ಪೊಡು ನಾಂಡ, ಮದುವೆ ಮುಂಜಿ ದಾನೆ ನಡ್ಪೊಡು ನಾಂಡ ಸುರೂತಾದ ಗಣಪತಿ ದೇವರ ಪ್ರಾರ್ಥನೆ ಮಲ್ತೊಂದಿದ್ದಾರೆ, ಕೈ ಮುಗಿಯೊಂದಿದ್ದೇರೆ. ಅಂಚನೆ ರಾಜೇರ್ನಕ್ಲು ಪೂರ ಯುದ್ಧಕ್ಕೂ ಪಿದಾಡೋಡು ನಾಂಡ ಗಣಪತಿ ದೇವರನ್ನ ಆರಾಧನೆ ಮಲ್ತದೆ ಬುಕ್ಕ ಯುದ್ಧಕ್ಕೂ ಪಿದಾಡೊಂದು ಇತ್ತೇರು. ದಾಯ್ಕೆನ ನಂಡ ಬರ್ಪಂಚಿತ್ನ ವಿಘ್ನಗಳು ಪೂರ ಪರಿಹಾರ ಅವಡು ಪನ್ಪುನ ಶಾಸ್ತ್ರ ಅಕನ ಅಂಬೋಣ. ಅಂಚನೆ ವಿಶೇಷವಾದ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಕ್ಷೇತ್ರ.
ಮೂಲು ಪ್ರಾಗಡ್ ಪೆತ್ತನ ಮೇಪುನಂಚಿತ್ನ ಅಂಜಿ ಗೋಪಾಲೇರ್ನಕುಲು ವಾಸ ಹೊಂದಿತ್ತೀರು. ಅಕುಲು ಪೆತ್ತನ ಮೇತೊಂತು ಕಾಡುಗು ಪೋಪುನಂಚಿತ್ನ ಪೊರ್ತುಡು ಕಾಡು ಮಧ್ಯಡೆ ಅಕ್ಲಿಗೆ ತಿಕ್ಕನಂಚಿತ್ನ ಗಣಪತಿ ಐನಕುಲು ತುಂಬೊಂದು ಬರ್ತದೆ. ಈ ಕಾಡದ ಮಧ್ಯಡೆ ಈ ಜಾಗಡ ದೇತೆ ಕಲ್ಲದ ಮಿತ್ತ ದೇತೆ ಐನ ಅಕಲೆ ಪೂಜೆ ಮಲ್ತೊಂದಿತ್ತೇರು. ಅಂಚೆ ಅಕುಲು ಅಕಲೆ ಎಂಚ ಪೂಜೆ ಮಲ್ಪೇರೋ ಅವು ಗಣಪತಿ ಬಾರಿ ಪ್ರೀತಿ ಆದುಕೊಂಡು ಅಕುಲು ಮೂಲು ಜೀವನ ಗಿತ್ತನಂಚಿತ್ನ ಒಂಜಿ ಜೀವನ ಮಲ್ಪನಗ ಬುಲೆ ಒಂದಿತ್ನ ಅಂಚಿತ್ನ ಸೌತೆಕಾಯಿನ ದೇವರಿಗೆ ನೈವೇದ್ಯ ಮಲ್ತೊಂದಿತ್ತೇರು. ಐಕ್ ಬೋಡಾತಿ ಈ ಕ್ಷೇತ್ರಕ್ಕೆ ಸೌತಾಡಕ್ಕ ಅಂದ್ ಪುದರ್ ಬರ್ತದೆ. ಅಂಚಿತ್ನವಳು ಅಕುಲು ಅವೇ ರೀತಿ ಪೂಜೆ ಮಲ್ತೊಂದಿತ್ತು ನಿರ್ದಾತ್ ಅಂಡ ಅಕ್ಲೆಡ ಗುಡಿ ಕಟ್ಟುನಂಚಿತ್ನ ಶಕ್ತಿಗಳೆಡೆ ಪೂಜೆ ಅಂಚನೆ ನಿರ್ದಾತ್ ಅಕುಲು ಆ ಕಾಡದ ಮಧ್ಯಡೆ ಪೂಜೆ ಮಲ್ತಿನ ಇರ್ತಾತ್ ಗಣಪತಿಗೆ ಬಾರಿ ಪ್ರೀತಿ ಆದುಕೊಂಡು ಕಾಡದ ಮಧ್ಯಡೆ ದುಂಬುದ ಅಕ್ಲು ಬರ್ತದೆ ಗುಡಿ ಕಟ್ಟರ ಮಾಡೋದು ಸುಮಾರು ಸರ್ತಿ ಪ್ರಯತ್ನ ಮಲ್ತೇರಿಗೆ. ಅಂಡ ಅಕ್ಲಿರ್ದು ಗುಡಿ ಕಟ್ಟರ ಗಾಯಿಜಿ. ಗಣಪತಿ ಅಕ್ಲಿಗೆ ಸ್ವಪ್ನಡು ಬಂಡಿರಿಗೆ ನಿಕ್ಲು ಗುಡಿ ಕಟ್ಟುನ ಬೊಡ್ಚಿ, ಗುಡಿ ಕಟ್ಟು ಪರ್ನಾಂಡ ನಿಕ್ಲೆಡ ಸಾಧ್ಯ ಇತ್ತಿನ ನಾಂಡ ಅಂಚಿತ್ನ ತಾಕತ್ ನಿಕ್ಲೆಡ ಇತ್ತಿನ ನಾಂಡ ಕಾಶಿ ವಿಶ್ವನಾಥ ದೇವರಿಗೆ ತೋಜನಾಥ ಎತ್ತರಗ್ ಒಂಜೇ ದಿನಟ್ಟೆ ಕಟ್ಟನ ಮುಗಿಪೊಡೊಂದು ಅಪ್ಪಣೆ ಕೊರಿಯರಿಗೆ. ಆ ರೀತಿ ಕಟ್ಟರ ಸಾಧ್ಯತೆ ಅಂದ ಗಣಪತಿ ಗುಡಿ ಗೋಪುರ ಓಲ ಬೊಡ್ಚಿ, ಅರ್ಗ ಬೋಡಾನ ಪ್ರಕೃತಿ ಮಾತ್ರ. ಐಕ್ ಬೋಡಾತ ಪ್ರಕೃತಿ ಒಡಲಟೆ ಇನಿಕ್ಲ ಆ ಗಣಪತಿ ದೇವರು ಕುಲೊಂದುಲ್ಲೇರು. ಅಂಚನೆ ಆ ಬತ್ನಕ್ಲು ಪೂರ ಗಣಪತಿ ದೇವರಿಗೆ ಪ್ರಾರ್ಥನೆ ಮಲ್ತೊಂದು ಪೋಪೇರು. ಅಂಚಿತ್ನವಳು ಅಕ್ಲೆಗೆ ಇಷ್ಟಾರ್ಥನ ನೆರವೇರಿ ಬುಕ್ಕ ಮೂಲು ಗಂಟೆ ಕಟ್ಟುನಂಜಿ ಪ್ರತೀತಿ ಇಂಚಿ ಪ್ರಾರ್ಥನೆ ಪದ್ಧತಿ ಶುರುವಾಂಡು. ಅಂಚನೆ ಈ ಕ್ಷೇತ್ರ ಪನ್ಪುನ ಒಂಜಿ ಪ್ರಕೃತಿದ ಪೂಜೆ. ನಮ್ಮ ಧರ್ಮಡೆ ಹಿಂದೂ ಧರ್ಮಡೆ ವಿಶೇಷವಾದ ಪ್ರಕೃತಿನ ಪೂಜೆ ಮಲ್ಪುನಂಚಿತ್ನ ನಮ್ಮ ಪದ್ಧತಿ. ಅಂಚಿತ್ನವಳು ಈ ಕ್ಷೇತ್ರನೇ ಪ್ರಕೃತಿದ ಐತದೆ. ನಮ್ಮ ಪೂಜೆ ಮಲ್ಪುನಂಚಿತ್ನ ಬರ್ತುಡು ಪೆತ್ತಲು ನಾಯಿಲು ಅಂಚನೆ ಕಕ್ಕೆಲು ಪ್ರಾಣಿ ಪಕ್ಷಿಲು ಪೂರ ಈ ಜಾಗ ಬರ್ಪ ಅಂಡ ಇನ್ನು ಎವಿಕ್ನ ಹಿಂಸೆ ಕೊರ್ಪಿ ಲೆಕ್ಕ ಇದ್ದಿ. ಅಂಚಿತ್ನವಳು ಆ ಒಂಜಿ ಕ್ಷೇತ್ರ ಈ ರೀತಿಯಾತ್ ಬೆಳಗುಣ ನಾಂಡ ನಮ್ಮ ಪ್ರಕೃತಿನ ಪೂಜೆ ಮಲ್ಪುನೆಗೆ ಸಾಕ್ಷಿ ಆತ ಉಂತರಂಚಿನ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಕ್ಷೇತ್ರ. ಅಂಚನೆ ಈ ಕ್ಷೇತ್ರಡ್ ದಿನನಿತ್ಯಲ ಅನ್ನದಾನಾದಿಲು ಅದೇ ರೀತಿ ಜೋಕ್ಲೆಗೆ ಒಂಜಿ ಎಲ್ಲೆರ್ತೆ ಒಂಜಿ ಸಂಸ್ಕಾರನ ಕಲ್ಪಾಪುಣಂಚಿನ ಉದ್ದೇಶ ಆತ್ ಈ ಕ್ಷೇತ್ರದ ಉದ್ದೇಶವಾತ್ ಶಿಶು ಮಂದಿರ ಅಂದ್ಲ ಒಂಜಿ ಪ್ರಾರಂಭ ಮಾಡ್ತದೆ. ಐಟ್ಲ ಜೋಕ್ಲೆಗೆ ಬೋಡ ಅಂಚಿತ್ನ ನಮ್ಮ ಸಂಸ್ಕೃತಿನ ಅಂಜಿ ತೆರಿಪಾಪುಣಂಚಿನ ಕೆಲಸನ ಈ ಕ್ಷೇತ್ರದ ವತಿ ನಡತೊಂದುಂಡು. ಅದೇ ರೀತಿ ನಮ್ಮ ಒಂಜಿ ಮಲ್ಲ ಪೂಜನೀಯ ಪ್ರಾಣಿ ಪಂಡ ಒಂಜಿ ಪೆತ್ತ ಅಂಚಿನ ಪೆತ್ತನ ಗೋಣ ನಮ್ಮ ರಕ್ಷಣೆ ಮಲ್ಪುನ ನಮ್ಮ ಧರ್ಮ ಅಂಚಿನ ಐತ ಉದ್ದೇಶವಾತ್ ಈ ಕ್ಷೇತ್ರದ ಒಂಜಿ ಗೋಶಾಲೆದ ಮುಖಾಂತರವಾತ್ ಆ ಪೆತ್ತಲೆನ್ನ ರಕ್ಷಣೆ ಮಲ್ಪುಣಂಚಿನ ಕೆಲಸನ ನಮ್ಮ ಈ ಕ್ಷೇತ್ರದ ವತಿ ಮಲ್ತೊಂದುಲ್ಲೆರ್. ದಾಯಕೆಂಡ ಕ್ಷೇತ್ರನೇ ವಿಶೇಷವಾದ ಗೋಪಾಲರಿಗೆ ಅಂದ ಆ ಗೋಗು ಸಂಬಂಧಪಟ್ಟಂಚಿನ ಕ್ಷೇತ್ರ. ಅಂಚಿನ ಕ್ಷೇತ್ರಡೆ ನಮ್ಮ ಗೋಗ್ಲೇನ ರಕ್ಷಣೆ ಮಲ್ತಿಜಿಂದಾಂಡ ನಮ್ಮ ಪ್ರಾಣಿ ಪಕ್ಷಿಲೆಗೆ ನಂಗೆ ಓಲ ರಕ್ಷಣೆ ದಿಕ್ಕುಜಿ. ಅಂಚಿತ್ನವಳು ಈ ಕ್ಷೇತ್ರಡ್ ಈ ರೀತಿಯಾದ ಅನೇಕ ಜನ ಭಕ್ತಾದಿಗಳು ಬರ್ತದೆ ಆ ಗಣಪತಿ ದೇವರ ಪ್ರಾರ್ಥನೆ ಮಲ್ತೊಂದು ಪೋಪೇರು ತಮ್ಮ ಇಷ್ಟಾರ್ಥಲಾಯಿ ಬುಕ್ಕ ಅಕ್ಲೆಗೆ ಬೋಡ ಆಗಿಂಜಿ ಕ್ಷೇತ್ರಡೆ ನಂಗೆ ಮಲ್ಲ ಮಲ್ಲ ಕ್ಷೇತ್ರದ ದಾನಕ್ಕೆ ನಂಕ ಗುಡಿ ಗೋಪುರ ಅಂದ್ ಇತ್ತದೆ. ಆ ಕ್ಷೇತ್ರದ ಬೇತೆ ಬೇತೆ ಸೇವೆಯನ್ನು ಮಲ್ಪಡ ಅವಕಾಶ ಲೆಪ್ಪುಡು. ಅಂಡ ಈ ಗಣಪತಿ ಓಲ ಬೊರ್ಚಿ ಪನ್ಪುನ ಉದ್ದೇಶದ ಅಕ್ಲೆಗ್ ಆ ಭಕ್ತರ್ನ ಮನಸ್ಸುಡು ದಾನೆ ತೋಜುಂಡು ಅಂಚಿತ್ನ ಒಂಜಿ ಸೇವೆನೆ ಆ ಭಗವಂತಗ ಅರ್ಪಣೆ ಮಲ್ತಂಡ ಆ ಮಹಾಗಣಪತಿನ ಒಲಿಪೇರು. ಅಂಚಿನ ಅಕ್ಲೆಗೆ ಇಷ್ಟಾರ್ಥಲು ಪೂರ ಇಷ್ಟಾರ್ಥಲಿ ನೆರವೇರಿಸೋದು ಕೊರತು ಅಕ್ಲೆಗೆ ಬೋಡ ಅಂಚಿನ ಸುಖ ಸೌಭಾಗ್ಯ ನೆಮ್ಮದಿದ ಜೀವನ ಮಲ್ಪನ ಅಂಚಿತ್ನ ಒಂಜಿ ಕಾಯಕಲ್ಪನ ದೇವರ ಅನುಗ್ರಹ ಮಲ್ಪಾದ ಕೊರ್ಪೆರ್. ಅಂಚಿತ್ನ ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಕ್ಷೇತ್ರ. ಈ ಗಂಟೆಲು ಪೂರ ಭಕ್ತಾದಿಲು ತಮ್ಮ ಇಷ್ಟಾರ್ಥಲೇನು ನೆರೆಯೊಂದು ಬತ್ ನೆರವೇರಿಸುವಂದು ಬರ್ತದೆ. ಅರ್ಧ ಬುಕ್ಕಟ್ ಅಂಚಿನ ಗಂಟೆಲು ಅಂಚನೆ ಗಂಟೆ ಮಾತ್ರ ಅನ್ನದಾನ ಬೇತೆ ಬೇತೆ ಸೇವೆಯನ್ನು ಪೂರ ಈ ಕ್ಷೇತ್ರಗೆ ಅಕ್ಲು ಬತ್ತದ ಕೊರ್ತು ಅಕ್ಲನ ಒಂಜಿ ಇಷ್ಟಾರ್ಥಲು ದೋಯ್ತಲ್ಲ ಇನ್ನು ಪೂರ ನೆರವೇರಿಸುವಂತ ಪೋಪೇರು.
ಅಂಚನೆ ಬೇತೆ ಬೇತೆ ಕ್ಷೇತ್ರೋಡು ತೋಣು ನಂಡ ಗರ್ಭಗುಡಿಟ್ಟ ನೆಲಯನಂಚಿತ್ತನ ದೇವರಿಗೆ ಒಂಜಿ 12 ವರ್ಷಗೊರ ಅಷ್ಟಬಂಧ ಪಾಡುನಂಚಿತ್ತನ ಒಂಜಿ ಕ್ರಮಕುಲುಂಡ. ಅಂಚ ನಮ್ಮ ಈ ಕ್ಷೇತ್ರಡು ಅಂಚಿತ್ತಿನ ಕಾರ್ಯಲುಲ್ಲನ?
ಪ್ರತಿಷ್ಠೆ ರಡ್ಡು ರೀತಿಯ ಪ್ರತಿಷ್ಠೆ, ಈ ಸ್ಥಿರ ಪ್ರತಿಷ್ಠೆಲ ಒಂಜಿ ಚರ ಪ್ರತಿಷ್ಠೆಲ ಅಂದೆ. ಈ ಗಣಪತಿ ದೇವರು ಚರ ಪ್ರತಿಷ್ಠೆ ನೆಕ್ಕೆ ಅಷ್ಟಬಂಧ ಪನ್ಪುಣ ಒಂದು ಕಲ್ಪನೆನೇ ಇದ್ದಿ. ದಾಯಕಂದ್ರೆ ನಮ್ಮ ಎಂಕ್ಲು ಆ ಗಣಪತಿನ ಅಂಚಿಂಚಿ ಮಲ್ಪರಗಲ ಹಾಪುಂಡು. ಆ ಅಷ್ಟಬಂಧ ಪಾಡಂದಾಂಡ ಆ ಗಣಪತಿ ಸ್ಥಿರವಾದ ಉಂಟು ಬೇರೆ ಐನ್ ದೇವರು ಐನ ಅಂಚಿಂಚಿ ಮಲ್ಪಿಲೆಕ್ಕ ಇದ್ದಿ. ಅಂಚೊಂದು ಚರ ಪ್ರತಿಷ್ಠೆ ಅಂಚಿನ ಗಣಪತಿ.
ಈ ಮಣ್ಣುಡು ಗಣಪತಿ ದೇವರನ ಒಟ್ಟುಗು ರಡ್ಡ್ ದೇವೆರು ಉಲ್ಲೆರ್, ಬಲಕ್ ಬೊಕ್ಕ ಎಡತ್. ಒಂಜಿ ವೀರಭದ್ರ ದೇವರು, ನನೊಂಜಿ ವಿಷ್ಣು ದೇವರು. ಮುಲ್ಪ ವಿಷ್ಣು ದೇವರು ಬೊಕ್ಕ ವೀರಭದ್ರನ ಸಾನ್ನಿಧ್ಯ ಎಂಚ ನೆಲೆಯಾದು?
ದುಂಬುದ ಕಾಲಡ್ ತೆಂಚಿ ಈ ಊರುಡು ಈ ನೇಕಾರನಕುಲು ವಾಸ ಮಲ್ತೊಂತೆ. ಜಾಸ್ತಿ ಜನ ನೇಕಾರನಕುಲು. ನೇಕಾರನಕುಲು ಬಂದಂಡ ಕುಂಟು ನೈಪುನಕುಲು. ಅಕುಲು ಆರಾಧನೆ ಮಲ್ಪುನ್ನೆ ವೀರಭದ್ರ ಸ್ವಾಮಿ. ಅಂಚನೆ ಅರ್ಧ ಬೊಕ್ಕ ಶಬರಾಯ ಕುಟುಂಬ ಅಂದ ಮಾಧ್ವ ಒಂಜಿ ಸಂಪ್ರದಾಯನ ಆರಾಧನೆ ಮಲ್ಪುನಂಚಿತ್ನ ಕುಟುಂಬ ಈ ಮಣ್ಣಡು ಬೊಡ್ನಾಥ ಜನ ಉಲ್ಲೇರು. ಅಕುಲು ಪೂರ ಆರಾಧನೆ ಮಲ್ಪುನ ಮಹಾವಿಷ್ಣುನು. ಅಂಚ ಅಕುಲು ಪೂಜೆ ಮಲ್ತೊಂತ ಇತ್ನಂಚಿತ್ನ ಆ ವಿಗ್ರಹ ಲಿಪ್ಪರ ಯಾವು ಆ ಪಾಲಬೂರ್ನಂಚಿತ್ನ ದೇವಸ್ಥಾನ ತಿಕ್ಕಂಚಿತ್ನ ವಿಗ್ರಹನೇ ಆ ಗೋಪಾಲಿರ್ ಬರ್ತದೆ ಪ್ರತಿಷ್ಠೆ ಮಲ್ತೇರು. ಅಂಚ ಆ ಮೂಜಿ ದೇವರ ನಕಲು ಈ ಕ್ಷೇತ್ರಡ್ ಪ್ರತಿಷ್ಠೆ ಆತುಲ್ಲೇರು.
ಈ ಕ್ಷೇತ್ರದ ದಿನನಿತ್ಯ ಮೂಜಿ ಪೊರ್ತುದ ತ್ರಿಕಾಲ ಪೂಜೆ ಆಪುಂಡು. ಐತ ಒಟ್ಟುಗು ಉತ್ಸವಲು ಎಂಚ ಅತ್ತಂದಾಂಡ ಈ ಸೇವೆಲು ಭಕ್ತರಿಗೆ ಒಂಜಿ ಸೇವೆ ಮಲ್ಪೊಡು ಅಂದಾಂಡ ವಾ ರೀತಿದ ಸೇವೆಲು ಮುಲ್ಪ ಉಂಡು?
ವಿಶೇಷವಾದ ಎಂಕ್ಲು ಮೂಜಿ ಮೂಜಿ ಪೊರ್ತುಡ್ಲ ಕಾಂಡೆ ಏಳೆ ಕಾಲಿಗೆ ಪೂಜೆ, ಅಂಚನೆ ಮಧ್ಯಾಹ್ನ 12 ಕಾಲಿಗೆ, ಅಂಚನೆ ಬಯ್ಯ ರಾತ್ರಿದ ಪೊರ್ತು ಏಳೆ ಕಾಲದ ಪೂಜೆ. ಈ ಮೂಜಿ ಪೊರ್ತುಡ್ಲ ಪೂಜೆ ನಡಪುಂಡು. ಅಂಚನೆ ಐತ ಮಧ್ಯಡೆ ಬತ್ನಂಚಿನ ಭಕ್ತಿಯರ್ನಕ್ಲು ಪೂರ ಈ ಕ್ಷೇತ್ರ ಅಂದ ಈ ಊರುಡು ಒಂಜಿ ಪದ್ಧತಿ ಉಂಡು. ಒಂಜಿ ಎಡ್ಡೆ ಕಾರ್ಯ ಮಲ್ಪುಂಡು ದಾಂಡ್ಲ ಗಣಪತಿ ರಂಗ ಪೂಜೆ ಅಂದು ಒಂಜಿ ವಿಶೇಷವನಂಚಿನ ಪೂಜೆ ಮಲ್ಪ ಎಂಕ್ಲು. ಇರೆಟ್ ಬಜ್ಜಿಲ್ತ ಪಂಚಗಾಜಿ ದೇತ್ ಐಟೆ ಒಂಜಿ ತಾರೆತ ಗಡಿಟ್ಟೆ ದೀಪ ದೀಟು ಮಲ್ಪನಂಚಿನ ವಿಶೇಷವಾದಂಚಿನ ಪೂಜೆ ರಂಗ ಪೂಜೆ ಐನೆ ಎಂಕ್ಲು ಪ್ರತಿದಿನಲ ಮಲ್ಪುಂಡು. ಅದೇ ರೀತಿ ದೇವರಿಗೆ ವಿಶೇಷವಾದಂಚಿನ ಅಪ್ಪ ಕಜ್ಜಾಯ ಅಪ್ಪ ಅಂದ ಆ ಅಪ್ಪ ಕಜ್ಜಾಯ ಸೇವೆಯನ್ನ ಮಾತ್ರಲ್ಲ ಪಂಡು ಪೇರು. ಅಂಚನೆ ವಿಶೇಷ ವಾರ್ಷಿಕವಾದ ಎಂಕ್ಲೆಗ್ ಮಾಘ ಶುದ್ಧ ಚೌತಿದಾನಿ ಮೂಡಪ್ಪ ಸೇವೆ ಒಂದು ವಿಶೇಷವಾದಂಚಿನ ಸೇವೆ ನಡಪುಂಡು. ನಮ್ಮ ದೇವರಿಗೆ ಕರ್ಂಬುಡು ಬೇಲಿ ಕಟ್ಟದೆ ಆ ಕರ್ಂಬುದೊಲಿ ಆ ಅಪ್ಪನ ಅಭಿಷೇಕ ಮಲ್ತದೆ. ಮಲ್ಲ ರಂಗಪೂಜೆ 120 ಅಗೆಲು ಬಾರ್ದೆ ಮಲ್ಲ ರಂಗಪೂಜೆ ಮಲ್ತದೆ. ಮಲ್ಪುನಂಚಿನ ವಿಶೇಷವಾನಂಚಿನ ಮೂಡಪ್ಪ ಸೇವೆ ಸೇವೆ ಆವೊಂದಿಪ್ಪುಂಡು. ಅಂಚನೆ ದಿನನಿತ್ಯ ಗಣಪತಿ ಹೋಮ ಆವೊಂದಿಪ್ಪುಂಡು. ಏರ್ ಭಕ್ತಾರನಕುಲು ಪರಕೆ ಬಂಡೋನ್ ಪೆರ ಅಗಲೆ ಬೋಡ ಅಂಚಿನ ವ್ಯವಸ್ಥೆ ಕ್ಷೇತ್ರ ಅರ್ಥ ಮಲ್ತು ಕೊರ್ಪುಂಡು.
ಧರ್ಮಸ್ಥಳರ್ದು ಸುಮಾರು 17 ಕಿಲೋಮೀಟರ್ ದೂರಡಿಪ್ಪುನಂಚಿತ್ತನ, ಅಂಚನೆ ಸುಬ್ರಹ್ಮಣ್ಯರ್ದು ಸುಮಾರು 40 ಕಿಲೋಮೀಟರ್ ದೂರಡಿಪ್ಪುನಂಚಿತ್ತನ ಒಂಜಿ ಕ್ಷೇತ್ರ. ಪರವೂರುಡು ಬರ್ಪುನಂಚಿತ್ತನ ಭಕ್ತರ್ಲ ಸಾರ ಜನ ದಿನನಿತ್ಯ ಬರ್ಪುನೇನ ಮತೂಪ ವಿಶೇಷವಾಯಿನಂಚಿತ್ತನ ಒಂಜಿ ಕ್ಷೇತ್ರ. ಸೌತಡ್ಕದ ಈ ಮನ್ನ ಮಹಾತ್ಮೆನು, ಕಲೆಕಾರ್ನಿಕನು, ಮುಲ್ಪದ ಇತಿಹಾಸದ ಪುರಾಣದ ತಿರ್ಲಿನ ಬಾರಿ ಪೊರ್ಲುಡು ನಮಕ್ ಮನಸ್ಸಿಗೆ ಮುಟ್ಟುಲಕ ನಂಗೆ ತೆರಿಪಾಯ. ರೈತ ಒಟ್ಟುಗು ಈ ಒಂಜಿ ಮೂರ್ತಿಗೆ ಸುಮಾರು ಏತು ವರ್ಷ ಆದಿಪ್ಪು ಒಂದು?
ಒಂಜಿ ದುಂಬುಕ್ಲ ಪಂಡ ಒಂಜಿ 12ನೇ ಶತಮಾನದ ಗಣಪತಿಯನ್ನು ಪಂಡೊಂದುಲ್ಲೇರು. ಅಂದ್ರೆ ಹೆಚ್ಚು ಕಡಿಮೆ ಒಂಜಿ 800ರಿಂದ 1000 ವರ್ಷ ಆತ ವರ್ಷ ಒಂದು ಪಂಡೊಂದುಲ್ಲೇರು.
ಸಾರ ಸಾರ ಇತಿಹಾಸ ಇತ್ತಿನಂಚಿತ್ತಿನ ಈ ಕ್ಷೇತ್ರಗೂ ಬಂದಾಗ ಕಣ್ಣಿಗೆ ಮೆನ್ಪುಂಗಿನ ಒಂದು ಕೆಂಡ ಸುತ್ತಲ ನಾಲ್ ಮಾರ್ಗಿಲ್ಡಿತ್ತಿನಂಚಿತ್ತಿನ ಕಿನ್ಯ ಕಿನ್ಯರ್ದು ಬತ್ತಿನ ಮಲಮಲ್ಲ ಗಂಟೆಲು ಒಂದು ಭಕ್ತರು ಅಕಲ್ನ ಅಭೀಷ್ಟೋಲು ಮಾತ ಕೋಡಿ ಎತ್ತಿನ ಇರ್ದು ಬೊಕ್ಕ ಸಂದಾಯ ಮಲ್ತಿನಂಚಿತನ ಪಟ್ಟು ಬರಕೆಲು. ಬಹುಶಃ ಇಂಚಿತ್ತಿನ ತುಳುನಾಡಿತ್ತಿನಂಚಿತ್ತಿನ ನನೊಂಜಿ ಗಣಪತಿನ ಪ್ರಕೃತಿ ಆರಾಧನೆದ ನಡುಟಿಪ್ಪುನಂಚಿತ್ತನ ಕ್ಷೇತ್ರ ನಂಗೆ ಖಂಡಿತವಾದ್ಲ ತುಯರ್ ದಿಕ್ಕಂದು. ಈ ಕ್ಷೇತ್ರದ ಪೊಲಬು ಮಲ್ತು ಕೊರ್ನಂಚಿತ್ತನ ಕ್ಷೇತ್ರದ ಪ್ರಧಾನ ಅರ್ಚಕಿರೆ ಸತ್ಯಪ್ರಿಯ ಕಲ್ಲೂರ ಎದೆಗೆ ಪತ್ತು ಬಿರಲನ್ನು ಗೋಡಿಯಾದ ಯಾರಿಗೆ ಕಾಣಿಕೆಯನ್ನು ಸಂದಾದ ನಮ್ಮ ಕುಡ್ಲದ ವೀಕ್ಷಕ ಮಿತ್ರರನ್ನ ಪರವಾದ ಬಾರಿ ಮೋಕೆದ ಉಡಲ್ ದಿಂಜಿನ ಸೊಲ್ಮೇಲೆನೆ ಸಂದಾಯ ಮಲ್ತೊಂದುಲ್ಲ. ನಮ್ಮೊಟ್ಟಿಗೂ ಕಿಶೋರ್ ಕುಮಾರ್ ಪುತ್ತೂರು ನಮ್ಮೊಟ್ಟುಗುಲ್ಲೇರಿ. ಇನ್ನಿತಾತ ದಿನೋಡು ಸೌತಡ್ಕದ ದೇವರಿಗೆ ಅರ್ಪಣೆ ಆಪುನಂಚಿತ್ತನ, ಪೂಜೆಗೆ ಪೂಜನೆಗೆ ಆಪುನಂಚಿತ್ತಿನ ಪ್ರಸಾದ ತಯಾರಾಪುನಂಚಿತ್ತನ ಪಾಕಶಾಲೆ ನಮ್ಮ ಉಲ್ಲ. ಮೂಲೊಂಜಿ ಐನೇರ್ದು ಆಜಿ ದಿಕ್ಕೇಲು ನಮ್ಮ ತುಪ್ಪ. ಬಹುಶಃ ಕಾಂಡೇರ್ದು ಮಧ್ಯಾಹ್ನ 2 ಗಂಟೆ ಮುಟ್ಟ ನಿರಂತರವಾದ ಈ ಮಾತ ದಿಕ್ಕೆಲಿಡ್ಲ ಮುಲ್ಪ ಲಾಡ್ ಆವಡ್ ಅಪ್ಪ ಆವಡ್ ತಯಾರಾಪುನೆ ಅಂತೂಪ. ಇಂದು ಗಣಪತಿ ದೇವರಿಗೆ ಇಷ್ಟವಾಯಿನಂಚಿತ್ತಿನ ಸೇವೆ ಒಂದು ಕೆಂಡ ಒಂಜಿ ಪಂಚಕಜ್ಜಾಯ, ಲಾಡ್, ಅಂಚನೆ ಅಪ್ಪ. ಬಹುಶಃ ಏತ್ ದಿನೋಲ ಈತ್ ಐನ್ ದಿಕ್ಕೆಲ್ಡ್ ಏತ್ ಅಪ್ಪ ಆಪುಂಡು, ಲಾಡ್ ಆಪುಂಡು, ಎಂಚ ಮುಲ್ಪ ತಯಾರು ಆಪುಂಡು?
ದಿನಕ್ಕೆ ಇತ್ತೆ ಅಪ್ಪ ಮಲ್ಪುನಕ್ಲು ಬೊಲ್ಪುಗು 4 ಗಂಟೆಗೆ ಮೂಜರೆಕ್ ಬರ್ಪೇರು. ದಿನಕ್ಕೆ ಅಜಿಪ್ಪ ಕಿಲತ ಅಪ್ಪ,
ಅಶ್ಪ ಕಿಲತ್ತ ಅಪ್ಪ
ಅಜಿಪ ಕೆಜಿದ ಅಪ್ಪ ಗಣಪತಿ ದೇವರ ಪ್ರಸಾದ ರೂಪಡು ಮೂಲು ತಯಾರು ಮಲ್ಪೊಡು. ಬೊಕ್ಕ ಅರಿತ ಅಪ್ಪ ಇತ್ತಂಡ ದುಮ್ನಾನಿ ಪಂಡಂಡ ಅವು ಬೇತೇನೆ.
ಅರಿತ ವಿಶೇಷ ಸೇವೆ ಮಾತ್ರ.
ವಿಶೇಷ ಸೇವೆ. ಅರಿತ ಅಪ್ಪ. ಬೊಕ್ಕ ಮುರಾಣಿ ಅಂಗಾರಕ ಸಂಕಷ್ಟಿದಾನಿ 1.5 ಕ್ವಿಂಟಾಲ್ದ ಅಪ್ಪ ಸೇವೆ ಗಣಪತಿ ದೇವರ ತೊಂದರೆ.
ಒಂಜೇ ದಿನ.
ಒಂಜೇ ದಿನಟ್ಟು.
ಲಾಡ್ ಎಂಚ ಏತ್ ಆಪುಂಡು ಮುಲ್ಪ ಪ್ರತಿದಿನ?
ಲಾಡ್ ಪ್ರತಿದಿನ ಎಂಕಲು ಒಂಜಿ ಹಿಡಿದು 1.25 ಸಾವಿರ ಲಾಡು ತಯಾರು ಮಲ್ಪುವ ಪ್ರಸಾದ ಲಾಡು.
ಪ್ರತಿದಿನ?
ಪ್ರತಿದಿನ 1,000 ಲಾಡು ಎವರೇಜ್ ಪೋವೊಂದಿಪ್ಪುಂಡು.
ಸರಾಸರಿ.
ಸರಾಸರಿ ಲೆಕ್ಕ ಪಾಡ್ನಕ. ವಾರದ ನಡುಟು ಗುರುವಾರ ಬುಧವಾರ ಪೂರ ಚೂರು ಕಡಿಮೆ ಆಪುಂಡು. ಅಂಡ ಎಂಕ್ಲೆಗ್ ಆತ್ ಮಲ್ಪೆರೆ ಇಪ್ಪುಂಡು ದಿನಾಲ.
ನಿಕುಲು ಏತ್ ವರ್ಷ ಮೂಲು ಸೇವೆ ಮಲ್ತೊಂದುಲ್ಲ?
ಎನ್ನ ಸೇವೆ ಗಣಪತಿಗೆ 5 ವರ್ಷದಿಂಚಿ ಆವೊಂದುಂಡು. ಎಂಕಲ್ನ ಮೂಜಿ ಅಂತ ಟೀಮು ನನ್ನೊಂಜಿ ಅಶೋಕ್ ಅಣ್ಣೆಂದು ಆರು 3 ಗಂಟೆಗೆ ಎಂಕಲ್ನೊಟ್ಟಿಗೆ ಜಾಯ್ನ್ ಆಪೇರು. ಮೇರೆ ಹರೀಶ್ ಅಣ್ಣೆಂದು ಲಾಡ್ ಕಟ್ಟೊಂದುಲ್ಲೆರ್. ಆರು ಬೊಲ್ಪು ಒಂಜಿ ಬುಕ್ಕೊಂಜಿ ಸೇವೆ ಮಾಲ್ತದು ಒರ್ಮ ಗಂಟೆ ಹಿಡ್ದು ಲಾಡ್ದ ಸೇವೆಗೆ ಸೇರೋಡು.
ಮೋಕೆದ ಬಂದುಲೆ, ಸೌತಡ್ಕದ ಈ ಮಣ್ಣಿಡ್ ಪ್ರತಿದಿನ ಸಾರ ಸಾರ ಜನ ಭಕ್ತರು ಭಕ್ತರ್ನ ದಂಡೆ ಪಿಜಿಂದ ದಾರೆ ಬತ್ತಲಕ ಈ ಕ್ಷೇತ್ರಕ್ಕೂ ಬರ್ಪೇರು. ಮುಲ್ಪ ದಿನನಿತ್ಯ ಅನ್ನದಾನ ನಡಪುಂಡು. ಬಹುಶಃ ಸುಮಾರು 1,500 2,000 ಮುಟ್ಟ ಪ್ರತಿದಿನಲ ಈ ಕ್ಷೇತ್ರದ ಅನ್ನದಾನ ನಡಪುಂಡು. ಅಂಚನೆ ಬರ್ಪುನ ಅಂಚತನ ಮಾತ ಭಕ್ತರು ಬೇತೆ ಬೇತೆ ಸೇವೆನು ಮುಲ್ಪ ಗಣಪತಿ ದೇವರಿಗೆ ಅರ್ಪಣೆ ಮಲ್ಪೇರು. ಅಕ್ಲೆಗೆ ಅವು ಪಂಚಕಜ್ಜಾಯ ಆದಿಪ್ಪು, ಲಾಡ ಆದಿಪ್ಪು, ಅಪ್ಪ ಆದಿಪ್ಪು. ಇಂಚ ನಿತ್ಯ ನಿರಂತರವಾದ 3 ಗಂಟೆ ಹಿಡ್ದು ಮಧ್ಯಾಹ್ನ ಮುಟ್ಟ ನಿರಂತರವಾದ ದಿಕ್ಕೆಳ್ಡು ಈ ನೆಕ್ ಬೋಡಾಪಿನಂಚಿತ್ತನ ಪಾಕಲು ತಯಾರಾಪುಂಡು. ನಂಕ್ ಈ ಮಾಹಿತಿನ ಪಟ್ಟಿನಂಚಿತ್ತನ ಕಿಶೋರ್ ಕುಮಾರ್ ರೆಗ್ ದಿಂಜುಡಲ್ದ ಮೋಕೆದ ಸೊಲ್ಮೇಲೆನ ಸಂದಾವೊಂದುಲ್ಲ.
ಮಹಾಗಣಪತಿ ನಮಃ. ಸ್ವಾಮಿ ದೇವ.
ಪೆತ್ತ ಮೇಪ ಒಂದಿತ್ತನಂಚಿತ್ತನ ಗೋಪಾಲ ಕೆರೆ ಆರಾಧನೆ ಮಲ್ತೊಂದು ಬತ್ತಿನಂಚಿತ್ತನ ಮಹಾಗಣಪತಿ ದೇವೆರು ಸೌತಡ್ಕಡೆ ಇನಿತಾತ ದಿನೊಟ್ಟು ಮಹಾಗಣಪತಿ ಆದೆ ಮೆರೆಯೊಂದು ಬರೊಂದುಲ್ಲೇರಿ. ನಾಲು ಊರುದ ಜನಮಂದೆಲು ಭಕ್ತ ಸಾಗರ ಪಿಜಿಂದ ದಾರೆ ಬತ್ತಿಲಕ ದಿನಂಪ್ರತಿ ಬತದೆ ಈ ಕ್ಷೇತ್ರ ಬೆಳಗೊಂದುಂಡು. ನಿತ್ಯ ನೂತನವಾದ ಸೂರ್ಯಚಂದ್ರ ಇತ್ತಿಕಾಲ ಮುಟ್ಟಲ ಬೆಳಗುನಂಚಿತ್ತನ ಕ್ಷೇತ್ರ ಆದ ನಿರ್ಮಾಣ ಆತಿನವು ಸುಳ್ಳತ್ತು. ಇಂಚಿತ್ತಿನ ಕ್ಷೇತ್ರದ ಕಲೆ ಕಾರ್ಣಿಕನ ಇತಿಹಾಸನ ನಮ್ಮ ಮಾತೆರ್ಲ ಕಣ್ಣು ದಿಂಜ ಒಂದು ಬತ್ತ. ನನೊಂಜಿ ಕ್ಷೇತ್ರದ ಪೊಲಬು ದೊಟ್ಟು ನಿಖಲ ದುಂಬದೇಕಿಡ್ ಬರ್ಪೆ. ಇನಿತ್ತ ಕ್ಷೇತ್ರ ದರ್ಶನದ ಎಗ್ಗೆಗೆ ಮುಗಿತಲದ ಚುಕ್ಕಿದೆ ಒಂದಲ್ಲೇ ಮೋಕೆದ ಸೊಲ್ಮೇಲು.